ಸೊಂಡ ಕಡ್ಕಲ್ಲ.
ಅಣ್ಣ, ಹತ್ರ
ಕಿಚ್ಚ ಸುದೀಪ್ ರವರ ಮ್ಯಾಕ್ಸ್ ಸಿನಿಮಾ ಇವತ್ತು ವರ್ಲ್ಡ್ ವೈಡ್ ರಿಲೀಸ್ ಆಗಿದೆ. ಈ ಚಿತ್ರ ಅದ್ದೂರಿಯಾಗಿ ಯಶಸ್ವಿ ಕಾಣಬೇಕು. ಮತ್ತು ಚಿತ್ರರಂಗ ನಶಿಸಿ ಹೋಗ್ತಿದೆ. ಕನ್ನಡ ಚಿತ್ರರಂಗ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಡಾಕ್ಟರ್ ಅಂಬರೀಷ್ ಇದ್ದಾಗ ಹೆಂಗಿತ್ತು ಚಿತ್ರರಂಗ, ಈಗ ಅದೇ ರೀತಿ ಇರಬೇಕು. ಎಲ್ಲ ಇರೋ ನಮ್ಮ ಸುದೀಪ್ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಬೇರೆ ಯಾವ ನಟರಾಗಿರ್ಬೋದು, ಶಿವರಾಜ್ ಕುಮಾರ್ ಆಗಿರ್ಬೋದು, ವರ್ಷಕ್ಕೆ ಒಂದು ಪಿಕ್ಚರ್ ತೆಗಿಲೇಬೇಕು. ಯಾಕೆಂದರೆ ಕನ್ನಡ ಚಿತ್ರ ನಶಿಸಿ ಹೋಗಿದೆ. ಈ ಚಿತ್ರ ಯಶಸ್ವಿಯಾಗಿ ಪ್ರದರ್ಶನ ಆಗಬೇಕು. 2 ವರ್ಷ ಆಗಿದೆ ಸುದೀಪ್ ಚಿತ್ರ ಬಂದು. ಈ ಚಿತ್ರ ಯಶಸ್ವಿ ಆಗುತ್ತೆ. ಈ ಚಿತ್ರ 100 ಡೇಸ್ ಹೋಗೇ ಹೋಗುತ್ತೆ ಅಂತ ಎಲ್ಲ ಅಭಿಮಾನಿಗಳ ಕಾತುರ ಇದೆ. ಈ ಚಿತ್ರ ಈಗ ಮಾರ್ನಿಂಗ್ ಸರ್ವಿಸ್ ಬಂದಿದ್ದೀವಿ. ಚಿತ್ರ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಎಲ್ಲ ಹೇಳ್ತಿದ್ದಾರೆ. ಚಿತ್ರ ಯಶಸ್ವಿ ಆಗಬೇಕು. ಚಿತ್ರ ನಮ್ಮ ಕಿಚ್ಚ ಸುದೀಪ್ ರವರಿಗೆ ಇನ್ನೂ ಯಶಸ್ಸು ಸಿಗಬೇಕು ಅಂತ ಈ ಮೂಲಕ ಎಲ್ಲ ನಮ್ಮ ಕಿಚ್ಚ ಸುದೀಪ್ ಅಭಿಮಾನಿಗಳು ಮತ್ತು ವಿಷ್ಣುವರ್ಧನ್ ಅಭಿಮಾನಿಗಳ ಪರವಾಗಿ ಕೇಳ್ಕೊತೀನಿ. ಕಿಚ್ಚ.